ಎತ್ತಿನಹೊಳೆ ಯೋಜನೆ 2 ವರ್ಷ ಮುಗಿಸ್ತೀವಿ ಅಂತ ಸಿಎಂ ಹೇಳಿದಾರೆ ಸರ್. ಈಗ ಮೊನ್ನೆ ಕೋಲಾರಕ್ಕೆ ಭೇಟಿ ಕೊಟ್ಟಾಗ ಹೇಳಿದಾರೆ ಸರ್.
2013ರಲ್ಲಿ ನಾನು ಬಹುಶಃ ನಿಮ್ಗೆ ನೆನಪಿಸ್ಕೊಡ್ತೀನಿ.
ಹಾಂ ಸರ್. ಹಾಂ ಸರ್.
ಇಲ್ಲಿ ನಾನು ಮದುವೆಗೆ ಬಂದಾಗ ಕೇಳಿದ್ರಿ, ಆಗ ಅದೇನೋ ಒಂದು ಮಾತಾಡಿ ಕೂದಲೆಲ್ಲ ಉದುರೋಗಿದೆ ಬಿಡಿ, ಈಗೇನು ಇಲ್ಲ ಅಲ್ಲಿ ಉಳಿದಿಲ್ಲ, ಅವ್ರೇನು ಬೋಳ್ಸೋದೇನಿಲ್ಲ, ನಾನು ಬೋಳ್ಸ್ಕೊಳ್ಳೋದೇನಿಲ್ಲ.
ಹೌದು ಹೌದು ಸರ್.
ಆದ್ರೆ ಅವತ್ತೇನು ಹೇಳಿದ್ದೆ ಅನ್ನೋದು ಜ್ಞಾಪಕ ಮಾಡ್ಕೊಡ್ತೀನಿ. 10 ವರ್ಷ ಆಗೋಯ್ತು, 10 ವರ್ಷ ಆಗೋಯ್ತು.
ಹೌದು ಸರ್, ಆಯ್ತು ಸರ್.
2 ವರ್ಷ ಅವತ್ತು ಹೇಳಿದ್ರು, ಈ ಮುಂದಿನ 2 ವರ್ಷವೂ ನಿಮಗೆ ಇದನ್ನೇ ಹೇಳ್ತಾರೆ, ನೀರು ಬರ್ತಕ್ಕಂಥದ್ದು ಅನುಮಾನ ಅಂತೂ ನನಗಂತೂ ಇದೆ.
ನೀರ್ ಬರಲ್ಲ.
5 ಗ್ಯಾರಂಟಿಗೋಸ್ಕರವಾಗಿ ಯಾವ ಜನತೆಗೆ 5 ಗ್ಯಾರಂಟಿ ತಲುಪಿಸಿದ್ರು ಅದೇ ಜನಗಳಿಂದ ಆ ಗ್ಯಾರಂಟಿ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿನ ಲೂಟಿ ಮಾಡೋದು, ಅದೇ ಜನಗಳು ಒರೆಸಿದ್ದಾರೆ. ಇವತ್ತು 5.5 ಕೋಟಿಗೆ ಹೆಚ್ಚಿನ ಸಾಲ, 7.5 ಕೋಟಿನ, 7.5 ಲಕ್ಷ ಕೋಟಿನಲ್ಲಿ 5.5 ಲಕ್ಷ ಕೋಟಿ ಸಾಲ ಇವರೊಬ್ಬರೇ ಮಾಡಿರೋದು, siddaramaiah ಮುಖ್ಯಮಂತ್ರಿಯಾಗಿ, ಆರ್ಥಿಕ ಸಚಿವರಾಗಿ. ಸಾಧನೆ ಏನು ಮಾಡಿದ್ದು? ಈಗ ಮೀಸಲಾತಿ ಅಂತಾರೆ, ಯಾವುದೋ ಜಾತಿ ಗಣತಿ ಅಂದರು, ಸಾಮಾಜಿಕ ಇದು ಮಾಡ್ತೀವಿ ಅಂತ ಹೇಳಿದ್ರು. ಅದೇನೋ 3 ಕಮಿಟಿ, ಕಾಂತರಾಜು ಕಮಿಟಿ ಆಯಿತು, ಅಲ್ಲಿಂದ ಜಯಪ್ರಕಾಶ್ ಹೆಗ್ಡೆ ಅವ್ರದ್ದಾಯ್ತು, ಈಗ ಮದನ್ ಗೋಪಾಲ್ ನಾಯಕ್, ಮಧುಸೂದನ್ ನಾಯಕ್ ಅವ್ರನ್ನ ಹಾಕಿ ಈಗ ಅದೆಂಥದ್ದು ಕಮಿಟಿ 15 ದಿವಸ ಟೈಮ್ ಕೊಟ್ಟರು.
ಮಧುಸೂದನ್ ನಾಯ್ಕ.
ಕೊಟ್ಟಿದ್ದ ಟೈಮು 2 ತಿಂಗಳಾಗೋಯ್ತು ಈಗಾಗಲೇ. ಸದ್ದು ಗದ್ದಲವೇ ಇಲ್ಲ ಅದ್ರ ಬಗ್ಗೆ. ಈಗ ಆ ಜಾತಿ ಗಣತಿ ಬಗ್ಗೆ ಸದ್ದು ಗದ್ದಲ ಇಲ್ಲ, ಕುಮಾರಸ್ವಾಮಿ ಮಾಡಲಿಲ್ಲ, ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತ ನನ್ನ ಮೇಲೆ ಪ್ರತಿದಿನ ಭಾಷಣ ಮಾಡೋದು. ಈಗ 2.5 ವರ್ಷ ಇವ್ರು ಮಾಡ್ಕೊಂಡಿರೋದೇನು ಹೇಳಕ್ ಹೋದ್ರೆ ಬೇಕಾದಷ್ಟು ವಿಷಯ ಇದೆ.
ಅಲ್ಲ ಸರ್, ಚಲುವರಾಯಸ್ವಾಮಿ ಸೇರಿದಂತೆ ಪರೇಡ್ ಮಾಡಿ ಮುಖ್ಯ ಇವರೆಲ್ಲ ಭೇಟಿ, ಹೈಕಮಾಂಡ್ ಭೇಟಿಯಾಗಿದ್ದಾರೆ.
ಅವರು ಹೋಗಿ ಡೆಲ್ಲಿಗೆ ಹೋಗಿದ್ದಾರೆ ಎಲ್ಲಾರು. ಡೆಲ್ಲಿನಲ್ಲಿ ನಾವೇನು ಮಾಡಿದೀವಿ ಅಂತ ಏನಾದ್ರು ಬಂದ ಹೇಳಿದ್ರ? ಇಲ್ಲಿ ಏನಾದ್ರು ಎಕ್ಸ್ಕರ್ಷನ್ಗೆ ಹೋಗಿದ್ರು ಎಲ್ಲಿ ಹೋಗಿದ್ರು ನನಗೇನು ಗೊತ್ತು?
ಅಲ್ಲ, ಒಕ್ಕಲಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿ ಕೇಳಿದ್ದಾರೆ ಬಾಲಕೃಷ್ಣ ಅವರು.
ಇಲ್ಲಿ ನೋಡಿ, ಒಕ್ಕಲಿಗರ ಪ್ರಾಧಾನ್ಯತೆ ಅಲ್ಲ, ಕರ್ನಾಟಕ ನಾಡಿನ ಪ್ರತಿ ಜನತೆಗೆ ಪ್ರಾಧಾನ್ಯತೆ ದೊರಕಬೇಕು. ಈ ಸಮಾಜ ಇರ್ತಕ್ಕಂಥದ್ದು, ಈ ಒಂದು ಸರ್ಕಾರ ನಡೀತಕ್ಕಂಥದ್ದು 7 ಕೋಟಿ ಜನರ ಬದುಕನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಡೀತಕ್ಕಂಥ ಸರ್ಕಾರ. ಒಂದು ಜಾತಿ ಸೀಮಿತವಾಗಿ ಇವತ್ತು ಬೆಂಬಲ ಕೊಡ್ತಕ್ಕಂಥದ್ದಲ್ಲ.
ಸರ್, ಮುಂದಿನ ಚುನಾವಣೆಗಳು, ಸ್ಥಳೀಯ ಸಂಸ್ಥೆಗಳು ಜಿಲ್ಲಾ, ಇದರಲ್ಲಿ JDS stand ಏನಿರುತ್ತೆ ಸರ್? ಮೈತ್ರಿನೇ ಹೋಗ್ತೀರಾ ಹೆಂಗೆ?
ಮೈತ್ರಿನಲ್ಲಿ ಹೋಗಬೇಕು ಅಂತಕ್ಕಂಥದ್ದು ಎಲ್ಲರ ಭಾವನೆ ಇದೆ. ಆದರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಒಂದೊಂದು ಬಾರಿ ಪೈಪೋಟಿ ಏನಿರ್ತದೆ, ಕೆಲವು ಸ್ಥಳೀಯವಾಗಿ ಕೆಲವು ನಿರ್ಧಾರಗಳನ್ನು ಮಾಡ್ತಕ್ಕಂಥದ್ದು ಈಗಿನ ಒಂದು ರಾಜಕಾರಣದಲ್ಲಿ ನಾವು ನೋಡಿದ್ದೀವಿ. ಆದರೆ ವಿಧಾನಸಭೆಯ ಚುನಾವಣೆಗಳು, ಲೋಕಸಭೆ ಚುನಾವಣೆಗಳು ಬಂದಾಗ ನಾವು ಮೈತ್ರಿ ಅಂತಕ್ಕಂಥದ್ದು ಏನಿದೆ ಗಟ್ಟಿಯಾಗಿ ನಿಂತು ಕೆಲಸ ಮಾಡ್ತಾರೆ.
ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು
ನಡೆಸ್ತಾರ ಅನ್ನೋದು ಇನ್ನೂ ಡೌಟ್ ಪಡ್ತಾ ಇದೀವಿ. ನೀವೇನು ಹೇಳ್ತಿದ್ದೀರಿ ಅದ್ರಲ್ಲಿ ಸಂಶಯ ಇಲ್ಲ. ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ಈ ಸರ್ಕಾರ ಅಷ್ಟು ಸುಲಭವಾಗಿ ನಡೆಸ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ, ನನಗೂ ಸಹ ಇಲ್ಲ. ಆದರೆ ಕೋರ್ಟ್ ಆದೇಶದ ಮೇಲೆ ಏನಾದರೂ ಮಾಡಲೇಬೇಕಾದ ಅನಿವಾರ್ಯತೆ ಬಂದರೆ ಮಾಡಬೇಕಾಗ್ತದೆ. ನೋಡೋಣ ಏನು ಮಾಡ್ತಾರೆ.
ಸರ್, ಈಗ ಕಾಂಗ್ರೆಸ್ನ ನಾಯಕತ್ವದ ಬದಲಾವಣೆ ಕಿತ್ತಾಟದಲ್ಲಿ ಜೆಡಿಎಸ್ ಅಥವಾ ಬಿಜೆಪಿಗೆ ಏನಾದರೂ ಅವಕಾಶ ಏನಾದರೂ ಸಾಧ್ಯತೆ ಇದೆಯಾ?
ಸರ್, ತಾವು ರಾಜ್ಯ ರಾಜಕೀಯಕ್ಕೆ ಸರ್,
ನಿಮ್ಮ ಪಕ್ಷದ ನಡೆ ಏನಾಗಿರುತ್ತೆ?
ನಾನು ಈಗಿನ ಒಂದು ರಾಜಕೀಯದ ಬೆಳವಣಿಗೆ ಏನಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ನಾಳೆ ಬೆಳಗ್ಗೆ ಕಿತ್ತಾಡ್ಕೊಂಡು ಸರ್ಕಾರ ಬೀಳಿಸ್ತಾರೆ ಅಂತ ನಾನೇನು ಊಹೆ ಇಟ್ಕೊಂಡಿಲ್ಲ. ನನಗೇನು ಆ ಒಂದು ಭ್ರಮೆನೂ ಇಲ್ಲ. ಏಕೆಂದರೆ ಕಾಂಗ್ರೆಸ್ ಪಕ್ಷ ಈಗ ಯಾವ ರೀತಿ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈ ಕರ್ನಾಟಕದಲ್ಲಿ ನಡೀತಿರತಕ್ಕಂಥ 2.5 ವರ್ಷದ ಇವ್ರ ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆನೇ ಎಲ್ಲರ ಗಮನ ಇವತ್ತಿನ ಸೆಳೀತಾ ಇದ್ದಾರೆ. ಆ ಮುಖ್ಯಮಂತ್ರಿಯ ಕುರ್ಚಿಗೆ ಎಷ್ಟೇ ಪೈಪೋಟಿಗಳಿದ್ರು ಸಿಕ್ಕದಂಥ ಅವಕಾಶವನ್ನು ಬಿಡೋದು ಬೇಡ, ಎಷ್ಟು ದೋಚಬೇಕೋ ದೋಚಣ ಅನ್ನೋದಕ್ಕೋಸ್ಕರವಾಗಾದರೂ ಮುಖ್ಯಮಂತ್ರಿಗಿರಿ ಸಿಗದೇ ಇದ್ರು ಸಿಕ್ಕಿರ್ತಕ್ಕಂಥದ್ರಲ್ಲೇ ಲೂಟಿ ಮಾಡೋಣ ಅಂತಕ್ಕಂಥ ಭಾವನೆ ಇಟ್ಕೊಂಡಿದ್ದಾರೆ. ಅದರಿಂದ ಸರ್ಕಾರ ಅಷ್ಟು ಸುಲಭವಾಗಿ ಹೋಗುತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ.
ಅಲ್ಲ, ತೆಲಂಗಾಣದ ಸರ್.
ಸರ್ ತಾವು ರಾಜ್ಯ ರಾಜಕೀಯಕ್ಕೆ ಸರ್ ತಾವು ರಾಜ್ಯ ರಾಜಕೀಯಕ್ಕೆ ಮರಳಬೇಕು ಅನ್ನೋ ಒತ್ತಾಯ ಕೂಡ ಇದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಯಾವಾಗ ಬರಬೇಕು ಆವಾಗ ಜನ ಕರ್ಕೊಂಬರ್ತಾರೆ.
ಸರ್, ಬಿಹಾರ್ ಚುನಾವಣೆ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ ಸರ್?
ಸರ್? ಸರ್
ಬಿಹಾರದ ಚುನಾವಣೆ ನಡೆದಿರ್ತಕ್ಕಂಥದ್ದೇ ಬೇರೆ ರೀತಿಯಲ್ಲಿ. ಅಲ್ಲಿ ನಿತೀಶ್ ಕುಮಾರ್ ಅವರ 20 ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಜನಸಂಪರ್ಕದಲ್ಲಿ ಅವರು ಇರ್ತಕ್ಕಂಥದ್ದು, ಒಳ್ಳೆ ಆಡಳಿತ ಕೊಟ್ಟಂತ ಹಿನ್ನೆಲೆಯಲ್ಲಿ ಅಲ್ಲಿಯ ಒಂದು ಚುನಾವಣಾ ಪ್ಯಾಟರ್ನ್ ಬೇರೆ, ಕರ್ನಾಟಕದಲ್ಲಿ ನಡೆಯತಕ್ಕಂಥ ಚುನಾವಣಾ ಒಂದು ಸಿಸ್ಟಮ್ ಮುಂದಿನ ದಿನಗಳಲ್ಲಿ ಬೇರೆ ಇದೆ.
ಟೈಮ್ ಇದೆ.
ಸರ್, ತಮ್ಮ ಪಕ್ಷದ ಶಾಸಕರು ಸರ್ ಅನುದಾನ ಕೊಟ್ಟು
ಅಲ್ಲ ಸರ್, DK Shivakumar.
ಶಾಸಕರು ನೋಡಿ ಯಾವ ಪರಿಸ್ಥಿತಿ ಇದೆ ಅನ್ನೋದು.
ಎರಡು
ಸರ್, ಎತ್ತಿನಹೊಳೆ ಯೋಜನೆ 2 ವರ್ಷ ಮುಗಿಸ್ತೀವಿ ಅಂತ ಸಿಎಂ ಹೇಳಿದಾರೆ ಸರ್. ಈಗ ಮೊನ್ನೆ ಕೋಲಾರಕ್ಕೆ ಭೇಟಿ ಕೊಟ್ಟಾಗ ಹೇಳಿದ್ದಾರೆ ಸರ್.
2013ರಲ್ಲಿ ನಾನು
ಹಾ ಸರ್,
ಚಿಕ್ಕದಾಗಿ ಹೇಳಿ ಸರ್.
ಬಹುಶಃ ನಿಮಗೆ ನೆನಪಿಸ್ಕೊಡ್ತೀನಿ.
ಹಾ ಸರ್,
ಇಲ್ಲಿ ನಾನು ಮದುವೆಗೆ ಬಂದಾಗ ಕೇಳಿದ್ರಿ,
ಹೇಳಿ.
ಹೌದು
ಆಗ ಅದೇನೋ ಒಂದು ಮಾತಾಡಿ ಕೂದಲೆಲ್ಲ ಉದುರೋಗಿದೆ ಬಿಡಿ, ಈಗೇನು ಇಲ್ಲ ಅಲ್ಲಿ ಉಳಿದಿಲ್ಲ, ಅವ್ರೇನು ಬೋಳ್ಸೋದೇನಿಲ್ಲ, ನಾನು ಬೋಳಿಸ್ಕೊಳ್ಳೋದೇನಿಲ್ಲ. ಆದ್ರೆ ಅವತ್ತೇನು ಹೇಳಿದ್ದೆ ಅನ್ನೋದು ಜ್ಞಾಪಕ ಮಾಡ್ಕೊಡ್ತೀನಿ. 10 ವರ್ಷ ಆಗೋಯ್ತು, 10 ವರ್ಷ ಆಗೋಯ್ತು.
ಹೌದು ಸರ್, ಆಯ್ತು ಸರ್.
2 ವರ್ಷದಲ್ಲಿ ಅವತ್ತು ಹೇಳಿದ್ರು, ಈ ಮುಂದಿನ 2 ವರ್ಷವೂ ನಿಮಗೆ ಇದನ್ನೇ ಹೇಳ್ತಾರೆ, ನೀರು ಬರ್ತಕ್ಕಂಥದ್ದು ಅನುಮಾನ ಅಂತೂ ನನಗಂತೂ ಇದೆ.
ನೀರು ಬರಲ್ಲ.